Welcome to my channel. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮನೆಯವರೆಲ್ಲ ಝಾನ್ಸಿ ಮನೆ ಬಿಟ್ಟು ಹೊಟ್ಟೋದ್ರು ಅಂತ ಹೇಳಿ ಖುಷಿಯಿಂದ ಮಾತಾಡ್ತಿರ್ತಾರೆ. ಆಗ ಅಲ್ಲಿಗೆ ರಾಘು ಬರ್ತಾರೆ. ಕಂಗ್ರಾಚುಲೇಷನ್ಸ್ ಅಣ್ಣ ಅಂತ ಪಲ್ಲವಿ ರಾಘು ಹೇಳ್ತಾರೆ. ಎಲ್ರು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ, ಏನ್ ವಿಷಯ ಪಲ್ಲವಿ ಅಂತ ರಾಘು ಕೇಳ್ತಾರೆ. ಇಷ್ಟು ದಿನ ನಿನ್ ಬೆನ್ನತ್ತಿದ್ ಬೇತಾಳ ದೂರ ಆಯ್ತು, ನಮ್ ಮನೆಗೆ ಅನ್ಕೊಂಡಿದ್ದಂತ ಗ್ರಾಚಾರ ಬಿಟ್ಟೋಯ್ತು ಅಂತ ಪಲ್ಲವಿ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಪಲ್ಲವಿ ಅಂತ ರಾಘು ಕೇಳಿದಾಗ, ನಿನ್ ಹೆಂಡತಿ ಈ ಮನೆ ಸೊಸೆ ಅಂತ ಹೇಳ್ಕೊಂಡು ನಮ್ಮ ಮನೆಗೆ ಸೇರ್ಕೊಂಡು ಟೆನ್ಷನ್ ಕೊಡ್ತಿದ್ಲಲ್ಲ, ಆ ಝಾನ್ಸಿ ಮನೆ ಬಿಟ್ಟು ಓಡೋಗಿದ್ದಾಳಣ್ಣ ಅಂತ ಪಲ್ಲವಿ ಹೇಳ್ತಿದ್ರೆ ಇಲ್ಲಿ ರಾಘು ಮಾತ್ರ ತುಂಬಾ ಶಾಕ್ ಆಗುತ್ತೆ. ಯಾಕೋ ಹಾಗ್ ಬಾಯ್ ಬಿಟ್ಕೊಂಡು ನಿಂತಿದ್ಯಾ, ಯಾಕಿನ್ನು ನಂಬಿಕೆ ಬರ್ತಿಲ್ವಾ? ಮೊದ್ಲು ಇವ್ರು ನಂಬ್ಲಿಲ್ಲಪ್ಪ, ಆಮೇಲೆ ರೂಮ್ ಒಳಗಡೆ ಹೋಗಿ ಅವಳ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಕನ್ಫರ್ಮ್ ಮಾಡ್ಕೊಂಡು ಆಮೇಲೆನೆ ಇವರೆಲ್ಲ ಖುಷಿ ಪಟ್ಟಿದ್ದು ಅಂತ ರಾಘು ದೊಡ್ಡಪ್ಪ ರಾಘು ಹೇಳ್ತಾರೆ. ಸದ್ಯಕ್ಕೆ ನೆಮ್ಮದಿಯಾಗಿ ಕಾಫಿ ಕುಡ್ದು ಹೋಗ್ ಸ್ನಾನ ಮಾಡ್ಕೊಂಡ್ ಬಂದು ಆ ಶನಿ ಮತ್ತೆ ನಾನು ಎಗ್ಲೇರ್ಬಾರ್ದು ಅಂತ ಹೇಳಿ ಹೋಗಿ ದೇವ್ರಿಗೆ ಪೂಜೆ ಮಾಡು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಹೋದವಳು ವಾಪಸ್ ಬರಕ್ ಸಾಧ್ಯನೇ ಇಲ್ಲ ಅಂತ ರಾಘು ದೊಡ್ಡಮ್ಮ ಹೇಳ್ದಾಗ ಆ ಕಡೆ ರಾಘು ಚಿಕ್ಕಮ್ಮ, ನೋಡು ಮನೇಲಿ ಇವಾಗ ಸಂತೋಷ ತುಂಬಿ ತುಳುಕ್ತಿದೆ ಅಂತ ರಾಘು ಚಿಕ್ಕಮ್ಮ ಹೇಳ್ತಾರೆ. ಅಷ್ಟೊತ್ತಿಗೆ ಝಾನ್ಸಿ ಮೈ ಮುರ್ಕೊಂಡು ರಾಘು ರೂಮಿಂದ ಹೊರ್ಗಡೆ ಬರ್ತಿರೋದ್ ನೋಡಿ ಮನೆಯವ್ರಿಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಆಗ ಪಲ್ಲವಿ ಹಾಗೂ ನಯನ ಅಂದ್ರೆ ರಾಘು ಚಿಕ್ಕ ತಂಗಿರ್ ಇಬ್ರಿಗೂ ತುಂಬಾ ಖುಷಿ ಆಗುತ್ತೆ ಝಾನ್ಸಿ ನೋಡಿ. ರಾಘು ಸ್ವಲ್ಪ ಹೊತ್ ಬಿಟ್ ಬಾ ಅಂತ ಹೇಳ್ತಲ್ಲ, ಇಷ್ಟ್ ಸಾಕ ಅಥವಾ ಇನ್ನು ಲೇಟ ಬರ್ಬೇಕಾ ಅಂತ ಝಾನ್ಸಿ ರಾಘುನ ಕೇಳ್ತಾರೆ. ರೀ ಏನೇನೋ ಮಾತಾಡ್ಬಿಡಿ, ಸತ್ಯ ಏನೋ ಅನ್ನೋದನ್ನ ಕರೆಕ್ಟ್ ಆಗಿ ಹೇಳಿ ಅಂತ ರಾಘು ಹೇಳ್ತಾರೆ. ಸತ್ಯನ ಯಾವ ಸತ್ಯ ಯಜಮಾನ್ರೆ ಅಂತ ಝಾನ್ಸಿ ಕೇಳ್ತಿದ್ರೆ, ನನ್ ರೂಮ್ಗೆ ಯಾಕ್ ಬಂದಿದೆ ಅಂತ ಹೇಳ್ರಿ ಅಂತ ರಾಘು ಹೇಳ್ತಿದ್ರೆ, ಓ ಅದಾ, ಏನಾಯ್ತು ಅಂತ ಹೇಳಿದ್ರೆ, ರಾತ್ರಿ ನನ್ ರೂಮಲ್ಲಿ ದೆವ್ವ ಬಂದಿತ್ತ, ಅದಕ್ ಭಯಪಟ್ಟು ನಾನ್ ಹೊರಡ್ ಬರ್ಬೇಕಾದ್ರೆ ನಿಮ್ ಕಾಲೆಲ್ಲ ತುಳ್ಕೊಂಡೊಟ್ಟೋದೆ, ಅದಕ್ಕೆ ಸಾರಿ ಅಂತ ಝಾನ್ಸಿ ಹೇಳ್ತಾರೆ. ರೀ ನಿಮ್ ಸಾರಿ ಯಾಕ್ರಿ ಬೇಕು, ನನ್ ರೂಮ್ಗೆ ಯಾಕ್ ಬಂದಿದ್ರಿ ಅಂತ ಹೇಳ್ಬೇಕು ಅಷ್ಟೇ ಅಂತ ರಾಘು ಹೇಳ್ತಾರೆ. ಹೇಳ್ತೀನಿ ಇರೋ ರಾಘು, ಭಯಕ್ಕೆ ನನ್ಗೆ ಎಲ್ಲೋಗ್ ಮಲ್ಕೋಬೇಕು ಅಂತಾನೆ ಗೊತ್ತಾಗ್ಲಿಲ್ಲ, ನನ್ ಗಂಡನೇ ಇರ್ಬೇಕಾದ್ರೆ ನಾನ್ ಯಾಕೆ ಭಯ ಬೀಳ್ಲಿ ಅಂತ ಹೇಳಿ ನನ್ ಗಂಡ ರೂಮ್ಗೆ ಹೋಗಿ ಮಲ್ಕೊಂಡೆ ಅಂತ ಝಾನ್ಸಿ ಹೇಳ್ತಿದ್ರೆ ಮನೆಯವರೆಲ್ಲ ಶಾಕ್ ಅಲ್ಲೇ ಝಾನ್ಸಿ ನೋಡ್ತಿರ್ತಾರೆ. ಆಮೇಲೆ ಏನಾಯ್ತು ಅಂತ ಪಲ್ಲವಿ ಹೇಳ್ತಿದ್ರೆ, ಹೋಗಿ ಯಜಮಾನ್ರೆ ಆಮೇಲೆ ಏನಾಯ್ತು ಅಂತ ಹೇಳಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಝಾನ್ಸಿ ಮಾತ್ರ ತುಂಬಾ ನುಲಿತಾ ಇರ್ತಾರೆ. ಒಂದ್ ನಿಮಿಷ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘು ಕೆನೆ ಮೇಲಿರೋ ಸ್ಟಿಕ್ಕರ್ನ ತಗೊಳಕ್ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ರಾಘು ತಡೀತಾರೆ. ಎಸಲ ಮೇಡಮ್ ಹೇಳೋದು, ನನ್ನ ಮುಟ್ಬೇಡಿ ಅಂತ ಅಂತ ರಾಘು ಹೇಳ್ತಾರೆ. ನಾನ್ ಮುಟ್ಟಿಲ್ಲ ಅಂತ ಹೇಳಿದ್ರೆ ಸಿಗಾಕೋತೀರ ಅಷ್ಟೇ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಏನ್ ಮೇಡಮ್ ಸಿಗಾಕೊಳ್ಳೋದು, ಸುಮ್ನೆ ಬಾಯಿ ಬಂದಾಗ ಮಾತಾಡ್ಬೇಡಿ ಅಂತ ರಾಘು ಹೇಳ್ದಾಗ, ಅಯ್ಯೋ ರಾಘು ನನ್ ಸ್ಟಿಕ್ಕರ್ ನಿನ್ ಕೆನ್ನೆ ಮೇಲಿದೆ ಅಂತ ಹೇಳಿ ರಾಘು ಕೆನ್ನೆ ಮೇಲಿರೋ ಸ್ಟಿಕ್ಕರ್ ನ ತಗೊಂಡು ಇಲ್ಲಿ ನೋಡಿ ಅಂತ ಝಾನ್ಸಿ ಮನೆಯವ್ರಿಗೆಲ್ಲ ತೋರಿಸ್ತಿರ್ತಾರೆ. ಅದೇ ಸ್ಟಿಕ್ಕರ್ ನ ಝಾನ್ಸಿ ಹಣೆಗೆ ಇಟ್ಕೊಂಡು ಇಲ್ಲಿ ರಾಘುಗೆ ತುಂಬಾ ಕೋಪವನ್ನು ಬಿಡುತ್ತೆ. ಇದೊಳ್ಳೆ ಕರ್ಮ ಆಯ್ತು ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಝಾನ್ಸಿನ ಮನೆಯವರೆಲ್ಲ ನೋಡ್ತಿರ್ತಾರೆ. ನೀವೆಲ್ಲ ಹಾಗೆ ನನ್ನ ನೋಡ್ತಿದ್ರೆ ನಂಗೆ ನಾಚಿಕೆ ಆಗುತ್ತೆ ಹೋಗಿ ಅಂತ ಹೇಳಿ ನಾಚ್ಕೊಂಡು ಇಲ್ಲಿ ಝಾನ್ಸಿ ರೂಮ್ ಹೊರಟೋಗ್ತಾರೆ. ಆ ಕಡೆ ರಾಘು ಆಚೆ ಝಾನ್ಸಿಗೋಸ್ಕರ ವೇಟ್ ಮಾಡ್ತಿರ್ತಾರೆ. ಇಲ್ಲಿ ಝಾನ್ಸಿ ಬರ್ತಾರೆ. ಯಜಮಾನ್ರೆ ಏನು ಬರ ಕೇಳಿದ್ರಂತೆ ಅಂತ ಹೇಳಿ ಇಲ್ಲಿ ಝಾನ್ಸಿ ರಾಘು ಮುಟ್ತಾರೆ. ಆಗ ಕೋಪ ಮಾಡ್ಕೊಂಡು ರಾಘು ಝಾನ್ಸಿ ಕೈನೇ ತೆಗೆದು ಆ ಕಡೆ ಹಾಕಿ, ನೋಡಿ ಮೇಡಮ್, ನನ್ನಿಂದ ದೂರ ಇಡಿ, ಮೊದ್ಲು ನೀವು ನನ್ ಜೀವನದಿಂದಾನೇ ದೂರ ಹೊರಟೋಗಿ, ಬೇಡ ಅನ್ನೋ ಗಂಡನ್ ಮುಂದೆ ಬೇಕು ಅಂತ ಹೇಳಿ ಎಷ್ಟು ದಿನ ಆಟದಿಂದ ಇರ್ತೀರಿ ಅಂತ ರಾಘು ಕೇಳ್ತಾರೆ. ಅಲ್ಲೇ ಪಾಯಿಂಟ್ ಇದೆಯಲ್ಲ, ಬೇಡ ಅನ್ನೋ ಗಂಡ, ನೀನು ನನ್ನನ್ನ ಹೆಂಡತಿ ಅಂತ ಒಪ್ಕೊಂಡಿದ್ಯಾ ಅಂತ ಆಯ್ತು, ಅದಕ್ಕೆ ಗಂಡ ಅಂತ ಹೇಳ್ತಿದ್ಯಲ್ವಾ, ಯಾಕ್ ರಾಘು ಮಾತಾಡು ಅಂತ ಝಾನ್ಸಿ ಹೇಳ್ದಾಗ, ಸಾಕು ಸಾಕು ನಿಮ್ ಬುದ್ಧಿವಂತಿಕೆ ಮಾತುಗಳು, ಯಾಕ್ರಿ ಇಷ್ಟೊಂದ್ ಹಿಂಸೆ ಕೊಡ್ತಿದ್ದೀರಾ, ಏನ್ ಅನ್ಯಾಯ ಮಾಡಿದೀನಿ ಅಂತ ನನ್ ಬೆನ್ನಿಂದೆ ಬಿದ್ದಿದ್ದೀರಾ, ನಿಮ್ಮಿಂದ ಎಷ್ಟೆಲ್ಲ ಅವಮಾನ ಅನುಭವಿಸಿದೀನಿ, ಇವತ್ ನೋಡಿದ್ರೆ ಮನೆಯವ್ರ ಮುಂದೆನೆ ಮುಜುಗರ ಪಡೋ ರೀತಿ ಆಯ್ತು, ನೀವು ಬೇಡ ಅಂತ ನಾನ್ ನಿರ್ಧಾರ ಮಾಡಾಗಿದೆ, ದಯವಿಟ್ಟು ಬಲವಂತ ಪ್ರಯತ್ನ ಮಾಡ್ಬೇಡಿ ಅಂತ ಹೇಳಿ ಇಲ್ಲಿ ರಾಘು ಕೈ ಮುಗಿತಿರ್ತಾರೆ. ಬೇಡ ಅಂತ ಇರ್ಬೋದು, ಆದ್ರೆ ಬೇಕು ಅನ್ನೋ ಸಮಯನು ಬೇಗ ಬರುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯ್ಬೇಕು ಅಂತ ಝಾನ್ಸಿ ಹೇಳ್ತಾರೆ. ತಾಳ್ಮೆನೂ ಇಲ್ಲ, ಆದ್ರೆ ನಿನ್ ಬಗ್ಗೆ ನಂಗೆ ಯಾವ ಫೀಲಿಂಗ್ಸು ಇಲ್ಲ ಅಂತ ರಾಘು ಹೇಳ್ತಾರೆ. ಆದ್ರೆ ನಂಗಿದೆಯಲ್ಲ, ಗಂಡ ಹೆಂಡತಿ ಇಬ್ರಲ್ಲೂ ಆ ಭಾವನೆ ಇರ್ಬೇಕು ಅಂತ ಏನಿಲ್ಲ, ಒಬ್ರಿಗಿದ್ರು ಸಾಕು ಇನ್ನೊಬ್ರಿಗೆ ಆಟೋಮೆಟಿಕ್ ಆಗಿ ಬರುತ್ತೆ ಅಂತ ಝಾನ್ಸಿ ಹೇಳ್ತಿರ್ತಾರೆ. ಬರಲ್ಲ, ಯಾವ್ದೇ ಕಾರಣಕ್ಕೂ ಬರಲ್ಲ ರೀ ಅಂತ ಹೇಳಿ ಇಲ್ಲಿ ರಾಘು ಝಾನ್ಸಿ ಮೇಲೆ ಕೂಗಾಡ್ತಿರ್ತಾರೆ. ಕಷ್ಟದಲ್ಲಿ ಕೈ ಹಿಡಿದ್ರಿ ಅಂತ ಹೇಳಿ ನಿಮ್ಗೆ ಹೆಲ್ಪ್ ಮಾಡಿದ್ರೆ ಅದನ್ನೇ ಮುಂದೆ ಇಟ್ಕೊಂಡು ಎದುರಿಸ್ಕೊಂಡು ಈ ಮನೇಲಿ ಇರೋದಕ್ಕೆ ನೋಡ್ತಾ ಇದ್ದೀರಲ್ಲ, ನೀರ್ ಎತ್ಕೊಂಡ್ ಬರಕ್ ಸಹಾಯ ಮಾಡಿದ್ರೆ ಸೊಂಟ ಮುಟ್ಟ ಅಂತ ಹೇಳೋದು, ಎಮೋಷನಲ್ ಆಗಿ ಕಣ್ಣೀರ್ ಹಾಕಿ ತಾತಂಗೋಸ್ಕರ ಒಂದ್ 5 ನಿಮಿಷ ನಾಟಕ ಆಡೋಣ ಅಂತ ಹೇಳಿ ಅವ್ರಿಗೆ ಏನೋ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ನಟ್ಸಿದ್ರೆ ಅದನ್ನೇ ಸತ್ಯ ಅಂತ ಹೇಳಿ ಎಲ್ರು ಮುಂದೆ ವಾದ ಮಾಡ್ತೀರಾ, ಅಲ್ಲಿ ಏನಾಯ್ತು ಅಂತ ಸತ್ಯ ಹೇಳಿ ಅಂತ ಹೇಳಿದ್ರೆ ಮುತ್ಕೊಡು ಅಂತ ಬ್ಲಾಕ್ ಮೇಲ್ ಮಾಡ್ತೀರಾ, ಇಲ್ಲಿ ನೋಡಿದ್ರೆ ದೆವ್ವ ಅಂತ ಪ್ಲಾನ್ ಮಾಡಿ ಹೊಸ ಗೇಮ್ ಸ್ಟಾರ್ಟ್ ಮಾಡಿದೀರಾ ನನ್ ಪಕ್ಕ ಬಂದ್ ಮಲ್ಕೊಂಡು ಅಂತ ರಾಘು ಹೇಳ್ತಾರೆ. ಇಲ್ಲ ರಾಘು ಅಂತ ಇಲ್ಲಿ ಝಾನ್ಸಿ ಹೇಳಿ ಬರ್ತಿದ್ರು. ಇಲ್ಲಿ ಝಾನ್ಸಿ ಮಾತ್ ಕೇಳ್ದೆ ರಾಘು ಅಂತೂ ಝಾನ್ಸಿ ಮೇಲೆ ಕೂಗಾಡ್ತಿರ್ತಾರೆ. ನಿಲ್ಲಿಸ್ರಿ ಸಾಕು ನಿಮ್ ಮಾತ್ನ ನಿಲ್ಲಿಸ್ರಿ, ನನ್ ಮುಂದೆ ಮಾತಾಡೋ ಯಾವ ಯೋಗ್ಯತೆನೂ ಇಲ್ಲ, ಯಾಕೆಂದ್ರೆ ಸುಳ್ಳಿನ ದಾರಿಲಿ ನನ್ ಬಾಳಿಗೆ ಬಂದವ್ರು ನೀವು, ಮೋಸದಿಂದ ಈ ಮನೇಲಿ ಜಾಗ ಮಾಡ್ಕೊಳಕ್ಕೆ ನೋಡ್ತಾ ಇರೋರ್ ನೀವು, ನಿಜ ಹೇಳ್ರಿ ನೀವು ಒಂದ್ ಹೆಣ್ಣ, ನಿಮ್ಮಲ್ಲೂ ಒಂದ್ ಮನುಷ್ಯತ್ವ ಅನ್ನೋದಿದ್ಯಾ? ಇದ್ರೆ ಈಗ್ಲೇ ಹೊರಟೋಗಿ ನಮ್ಮನ್ನ ನೆಮ್ಮದಿಯಾಗಿರೋದಕ್ಕೆ ಬಿಟ್ಬಿಡಿ ಅಂತ ರಾಘು ಕೂಗಾಡ್ತಿದ್ರೆ ರಾಘು ಅಂತ ಝಾನ್ಸಿ ಹೇಳ್ತಾರೆ. ನಾನು ನಿಮ್ ಜೊತೆ ಬಾಳೋದಿಲ್ಲ, ಸಂಸಾರ ಯಾವಾಗ ಶುರು ಮಾಡ್ತೀಯಾ ಅಂತ ಕೇಳ್ತಿರ್ತೀರಲ್ಲ, ಹೇಳ್ತೀನಿ ಕೇಳ್ಕೊಳ್ಳಿ, ಈ ಜನ್ಮದಲ್ಲಂತೂ ನಾನು ನಿಮ್ಗೆ ಹೆಂಡತಿ ಸ್ಥಾನ ಯಾವ್ದೇ ಕಾರಣಕ್ಕೂ ಕೊಡಲ್ಲ, ಹಾಗೆ ನಿಮ್ ಜೊತೆ ಸಂಸಾರನೂ ಮಾಡಲ್ಲ, ಹೆಂಡತಿಯಾಗಿ ಇರೋ ಅಧಿಕಾರ ಇದೆ ಅಂತ ಹೇಳ್ತಾ ಇದ್ದೀರಲ್ವಾ, ನಾನ್ ಗಂಡನಾಗಿ ನಿಮ್ಮನ್ನ ಯಾವತ್ತೂ ನಾನ್ ಮುಟ್ಟಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ನಿಯತ್ತು ಅನ್ನೋದು ನಿಮ್ ರಕ್ತದಲ್ಲೇ ಇದ್ರೆ ಈಗ್ಲೇ ಮನೆನ ಬಿಟ್ಟು ಹೋಗ್ರಿ. ಒಂದ್ ವಿಷಯ ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ, ಈ ಮನೇಲೆ ನೀವಿದ್ರು ಯಾವತ್ತೂ ನನ್ ಮನ್ಸೊಳಗಡೆ ಜಾಗ ಸಿಗಲ್ಲ ಅಂತ ಹೇಳಿ ಇಲ್ಲಿ ರಾಘು ಬೈದು ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ಝಾನ್ಸಿಗ್ ಮಾತ್ರ ರಾಘು ಮಾತ್ ಕೇಳಿ ತುಂಬಾ ಬೇಜಾರಾಗ್ತಿರುತ್ತೆ. ಆ ಕಡೆ ಮನೆಯವರೆಲ್ಲ ಮಾತಾಡ್ತಿರ್ತಾರೆ. ಇಲ್ಲಿ ರಾಘು ದೊಡ್ಡಪ್ಪ ಮಾತ್ರ ಪಾಪ ನಮ್ ಪಲ್ಲವಿ ಎಷ್ಟ್ ಕಷ್ಟಪಟ್ಟು ದೆವ್ವದ ವೇಷ ಎಲ್ಲ ಹಾಕೊಂಡು ಇಷ್ಟೆಲ್ಲ ಎದುರಿಸಿದ್ಲು ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಇಲ್ಲಿ ರಾಘು ಚಿಕ್ಕಮ್ಮ ಭಯಕ್ ಶುರು ಮಾಡ್ತಾರೆ. ಇದೇ ನನ್ನ ಮಾಸ್ಟರ್ ಪ್ಲಾನು, ಈ ತರ ಪ್ಲಾನ್ ಮಾಡಿ ಇಬ್ರು ಒಟ್ಟಿಗೆ ಮಾಡ್ಬಿಟ್ಟಲ್ಲ ಅಂತ ರಾಘು ಚಿಕ್ಕಮ್ಮ ಪಲ್ಲವಿಗ್ ಬೈತಿದ್ರೆ, ಇಲ್ಲಿ ಅಜ್ಜಿ ಪಲ್ಲವಿಗೆ ಯಾಕೆ ಬೈತಿದ್ಯಾ, ಅವಳನ್ನ ಬಿಟ್ಟು ಹೋಲ್ಸೋ ಇದು ಅವಳೊಬ್ಳಿಗೆ ಇಲ್ಲ ಅಂದ್ರೆ ಪಲ್ಲವಿದ್ದು ಮಾತ್ರ ಅಲ್ಲ, ಅದು ಅವಳೊಬ್ಳದೇ ಜವಾಬ್ದಾರಿ ಅಲ್ಲ ಅಂತ ಅಜ್ಜಿ ರಾಘು ಚಿಕ್ಕಮ್ಮಂಗ್ ಬೈತಾರೆ. ಅತ್ತೆ ಆ ರೀತಿ ಅಲ್ಲ ಅದು ಅಂತ ರಾಘು ಚಿಕ್ಕಮ್ಮ ಹೇಳ್ತಿದ್ರೆ ಮತ್ಯಾವ ರೀತಿ ಅಂತ ಹೇಳಿ ರಾಘು ದೊಡ್ಡಪ್ಪ ರಾಘು ಚಿಕ್ಕಮ್ಮ ಮೇಲೆ ಕೂಗಾಡ್ತಾರೆ. ಮದ್ವೆ ಆಗಿ ಮಗಳು ಗಂಡನ ಮನೇಲಿ ಇರ್ಬೇಕಾದವಳು ವಾಪಸ್ ಬಂದು ತವ್ರ ಮನೆ ಕೂತಿದ್ದಾಳಲ್ಲ, ಆದ್ರೂ ಯೋಚನೆ ನಿಂಗೇನಾದ್ರೂ ಇದ್ಯಾ? ಪಲ್ಲವಿ ಈ ತರ ಬಂದು ಮನೇಲಿ ಕೂತಿರೋದ್ರಿಂದ ಅಕ್ಕಪಕ್ಕದ ಮನೆಗಳು ಜನಗಳು ಏನ್ ಮಾತಾಡ್ತಾರೆ ಅನ್ನೋ ಯೋಚನೆ ನಿಂಗ್ ಸ್ವಲ್ಪನಾದ್ರೂ ಇದೆಯಾ? ನಮ್ಮ ಮನೆ ಗೌರವ ಏನಾಗ್ತಿದೆ ಅಂತ ನೀವು ಸ್ವಲ್ಪನಾದ್ರೂ ಯೋಚನೆ ಮಾಡಿದೀರಾ? ಅವಳ ಹೇಗೆ ಮನೆಯಿಂದ ಆಚೆ ಹಾಕ್ಬೇಕು ಅಂತ ಯೋಚನೆ ಮಾಡೋದ್ ಬಿಟ್ಟು ಆದ್ರೆ ಪಲ್ಲವಿ ಒಬ್ಳನ್ನೇ ತಪ್ಪು ಅಂತ ಹೇಳ್ತಿದಿರಲ್ಲ ಅಂತ ರಾಘು ದೊಡ್ಡಪ್ಪ ರಾಘು ಚಿಕ್ಕಮ್ಮಂಗೆ ಬೈತಿರ್ತಾರೆ. ಅವಳಿ ಮನೆ ಬಂದಾಗಿಂದ ಅವಳನ್ನ ಕಳಿಸ್ತೀನಿ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ ಅಷ್ಟೇ ಬಾಯ್ ಮಾತಲ್ಲಿ. ಆದ್ರೆ ಈಗ ನೋಡಿದ್ರೆ ಅವಳು ರಾಘು ರೂಮ್ನೆ ಸೇರ್ಕೊಬಿಟ್ಟಿದ್ದಾಳೆ. ಒಂದ್ ವೇಳೆ ಸಂಸಾರ ಶುರು ಆಗಿ ಮಕ್ಳು ಮರಿ ಆಗ್ಬಿಟ್ರೆ ಏನ್ ಮಾಡ್ತೀರಾ ಅಂತ ಅಜ್ಜಿ ಹೇಳ್ತಾರೆ. ಇಲ್ಲ ಅಜ್ಜಿ, ಹಾಗೆಲ್ಲ ಏನೂ ಆಗಿರಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಹೇಗೆ ಹೇಳ್ತೀಯಾ, ಬೆಂಕಿ ಪಕ್ಕ ಬೆಣ್ಣೆ ಇದ್ಮೇಲೆ ಕರಗದೆ ಇರತ್ತಾ, ಏನ್ ಬೇಕಾದ್ರೂ ಆಗಿರ್ಬೋದಲ್ವಾ ಅಂತ ಅಜ್ಜಿ ಹೇಳ್ತಾರೆ. ಯಾವ್ದೇ ಕಾರಣಕ್ಕೂ ಆ ರೀತಿ ಆಗಿರಲ್ಲ ಅಜ್ಜಿ, ನಾನ್ ಕನ್ಫರ್ಮ್ ಮಾಡ್ತೀನಿ ಅಂತ ಇಲ್ಲಿ ಪಲ್ಲವಿ ಅಜ್ಜಿಗೆ ಹೇಳ್ತಾರೆ. ಏ ಸಂಗೀತ ಬಾರೆ ಅಂತ ಹೇಳಿ ಇಲ್ಲಿ ಪಲ್ಲವಿ ಸಂಗೀತನ ಆಚೆ ಕರ್ಕೊಂಡು ಹೋಗ್ತಾರೆ. ಆ ಕಡೆ ರಾಯ್ ಮಾತ್ರ ಇನ್ನು ಝಾನ್ಸಿ ಮೇಡಮ್ ನಂಗೆ ಯಾಕೆ ಕಾಲ್ ಮಾಡಿಲ್ಲ ಅಂತ ಹೇಳಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಅವ್ರು ಮಾಡಿಲ್ಲ ಅಂದ್ರೆ ನಾನೇ ಕಾಲ್ ಮಾಡ್ತೀನಿ ಅಂತ ಇಲ್ಲಿ ರಾಯ್ ತಬ್ಲಾಗ್ ಹೇಳಿ ಝಾನ್ಸಿಗೆ ಕಾಲ್ ಮಾಡ್ತಾರೆ. ಇಲ್ಲಿ ಝಾನ್ಸಿ ಜೊತೆ ಮಾತಾಡ್ತಾ ಇಲ್ಲಿ ಝಾನ್ಸಿ ಇರೋ ವಿಷಯ ಎಲ್ಲ ಹೇಳ್ತಾರೆ. ಈ ತರ ರೂಮ್ ಅಲ್ಲಿ ದೆವ್ವ ಬಂದ್ಬಿಟ್ಟಿತ್ತು, ಭಯದಲ್ಲಿ ನಾನು ರಾಘು ರೂಮ್ ಹೋಗಿ ಅವನ್ ಪಕ್ಕ ಮಲ್ಕೋಬಿಟ್ಟೆ ಅಂತ ಇಲ್ಲಿ ಝಾನ್ಸಿ ರಾಯ್ ಹೇಳ್ತಿರ್ತಾರೆ. ಅಷ್ಟೇನಾ ಮೇಡಮ್, ಏನೂ ಆಗ್ಲಿಲ್ವಾ ಅಂತ ರಾಯ್ ರೇಗಿಸ್ತಿರ್ತಾರೆ. ಇನ್ನೇನಾಗುತ್ತೆ ಅಂತ ದುರ್ವಾಸ ಮುನಿ ಪಕ್ಕ ಮಲ್ಕೊಂಡ್ರೆ ಅಂತ ಝಾನ್ಸಿ ಬೈತಾರೆ ರಾಯ್ಗೆ. ನನ್ ಗಂಡನ ಜೊತೆ ನಾನ್ ಮಲ್ಕೊಂಡ್ರೆ ಇವ್ರಿಗೇನ್ ಪ್ರಾಬ್ಲಮ್, ಎಲ್ರು ಏನ್ ಅನ್ಕೊಂಡಿದ್ದಾರೆ ನನ್ನನ್ನ ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್ ನಿಮ್ ಮನೇಲೇ ಇರೋದು ಪ್ರಾಬ್ಲಮ್ ಅಂತ ಹೇಳಿದ್ಮೇಲೆ ನೀವು ರೂಮ್ ಹೋದ್ರೆ ಸುಮ್ನೆ ಇರ್ತಾರ ಅಂತ ರಾಯ್ ಹೇಳ್ತಾರೆ. ಮೊದ್ಲೇ ಕೋಪ ಬಂದಿದೆ, ಇನ್ನು ಇರಿಟೇಟ್ ಮಾಡ್ಬೇಡ ಅಂತ ಝಾನ್ಸಿ ಹೇಳ್ತಾರೆ. ಹಾಗಾದ್ರೆ ಆ ಮನೆಯಿಂದ ವಾಪಸ್ ಬಂದ್ಬಿಡ್ತೀರಾ ಮೇಡಮ್ ಅಂತ ರಾಯ್ ಹೇಳ್ತಾರೆ. ನನ್ ಗಂಡನ್ ಮನೆಯಿಂದ ನಾನ್ ಯಾಕೆ ವಾಪಸ್ ಬರ್ಲಿ, ಸುಮ್ನೆ ಕೋಪ ಬರ್ಸ್ಬೇಡ, ಇಡು ಫೋನ್ ಅಂತ ಹೇಳಿ ಇಲ್ಲಿ ಝಾನ್ಸಿ ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ರಾಯ್ ಕಾಲ್ ಕಟ್ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ತಾತ ಬರ್ತಾರೆ. ಯಾರ್ ಜೊತೆ ಮಾತಾಡ್ತಿದ್ದೆ ರಾಯ್ ಅಂತ ತಾತ ಕೇಳಿದ್ರೆ ಝಾನ್ಸಿ ಮೇಡಮ್ ಜೊತೆ ಮಾತಾಡ್ತಿದ್ದೆ ಅಂತ ರಾಯ್ ಹೇಳ್ತಾರೆ. ಹೌದಾ ರಾಯ್, ಹೇಗಿದ್ದಾಳಂತೆ ಝಾನ್ಸಿ ಅಂತ ಹೇಳ್ತಾರೆ. ಇಲ್ಲಿ ಮತ್ತೆ ರಾಯ್ ಸುಳ್ಳೆ ಹೇಳೋದಕ್ಕೆ ಶುರು ಮಾಡ್ತಾರೆ. ತುಂಬಾ ಚೆನ್ನಾಗಿದ್ದಾರಂತೆ ಸರ್, ಅವ್ರ ಮನೇಲಿ ಎಲ್ರು ಚೆನ್ನಾಗಿ ನೋಡ್ಕೋತಿದಾರಂತೆ ಮೇಡಮ್ನ, ಅವ್ರಿಗೆ ಊಟ ಮಾಡಕ್ಕೆ ಬಿಡಲ್ವಂತೆ, ಎಲ್ರು ಬಂದು ಅವರೇ ಊಟ ಮಾಡಿಸ್ತಾರಂತೆ, ಅಷ್ಟು ಚೆನ್ನಾಗಿ ನೋಡ್ಕೋತಿದಾರಂತೆ ಅಂತ ರಾಯ್ ಹೇಳ್ತಾರೆ. ಹೌದಾ ಅಂತ ಇಲ್ಲಿ ತಾತ ಕೇಳ್ತಿರ್ತಾರೆ. ಹೌದು ಸರ್, ತುಂಬಾ ಚೆನ್ನಾಗಿ ಖುಷಿಯಿಂದ ನೋಡ್ಕೋತಿದಾರಂತೆ ಮೇಡಮ್, ಅದನ್ನೇ ಫೋನಲ್ಲಿ ಹೇಳ್ತಿದ್ರು ಅಂತ ರಾಯ್ ಹೇಳ್ತಾರೆ. ನೋಡು ರಾಯ್, ಬಡವ್ರ ಮನೇಲಿ ಯಾವ್ದೇ ಕಾರಣಕ್ಕೂ ಎಂತಕ್ಕಾದ್ರೂ ಕಮ್ಮಿ ಇರ್ಲಿ, ಪ್ರೀತಿಗ್ ಮಾತ್ರ ಯಾವ್ದೇ ಕಾರಣಕ್ಕೂ ಕಮ್ಮಿ ಇರಲ್ಲ ಅಂತ ತಾತ ಹೇಳ್ತಾರೆ. ಆ ಕಡೆ ಪಲ್ಲವಿ ತರುಣ್ನ ಕರ್ಸಿರ್ತಾರೆ. ಅಲ್ಲಿ ತರುಣ್ ಸಂಗೀತ ಪಲ್ಲವಿ ಇರ್ತಾರೆ. ಏನ್ ಪಲ್ಲವಿ, ಏನೋ ಮಾತಾಡ್ಬೇಕು ಅಂತ ಕರ್ಸಿ ಈ ತರ ಕೋಪ ಮಾಡ್ಕೊಂಡಿದ್ಯಲ್ಲ, ಏನ್ ವಿಷಯ ಹೇಳು ಅಂತ ತರುಣ್ ಹೇಳ್ತಾರೆ. ಝಾನ್ಸಿದು ಓವರ್ ಆಗಿದೆ ಅಂತ ಪಲ್ಲವಿ ಹೇಳ್ತಾರೆ. ಏನಾಯ್ತು ಅಂತ ತರುಣ್ ಕೇಳ್ತಾರೆ. ನಮ್ಮಣ್ಣ ಪಲ್ಲವಿನ ಮದ್ವೆ ಆಗಿದ್ದ, ಆಮೇಲೆ ಈ ಮನೆಗೆ ವಾಪಸ್ ಕರ್ಸಿದೆ, ಏನಾದ್ರೂ ಮಾಡಿ ಕಾರಣ ಹೇಳಿ ಓಡಿಸ್ಬೇಕು ಅಂತ, ಇದೆಲ್ಲ ನಿಂಗ್ ಗೊತ್ತಿದೆ ಅಲ್ವಾ ಅಂತ ಪಲ್ಲವಿ ಹೇಳ್ತಿದ್ರೆ ಹೌದು ಅಂತ ತರುಣ್ ಹೇಳ್ತಾರೆ. ನಮ್ ಮನೇಲಿ ಎರಡೇ ರೂಮ್ ಇದ್ರು ಅವ್ರಿಬ್ರನ್ನ ಯಾವ್ದೇ ಕಾರಣಕ್ಕೂ ಒಂದಾಗ್ಬಾರ್ದು ಅಂತ ಹೇಳಿ ನಾವ್ ಮನೆಯವರೆಲ್ಲ ಅವಳ್ಗೊಂದ್ ರೂಮ್ ನಮ್ಮ ಅಣ್ಣಂಗ್ರು ಒಂದ್ ರೂಮ್ ಕೊಟ್ಟು ನಾವೆಲ್ಲ ಮನೆಯವರೆಲ್ಲ ಹಾಲಲ್ಲಿ ಮಲಗಿದೀವಿ. ನಾವ್ ಇಷ್ಟೆಲ್ಲಾ ಕೇರ್ ಮಾಡಿದ್ರು ಆ ಝಾನ್ಸಿ ಹೋಗಿ ನಾವ್ ಮಲ್ಗದ್ಮೇಲೆ ಅಣ್ಣನ್ ರೂಮ್ ಹೋಗಿ ಮಲ್ಕೋಬಿಟ್ಟಿದ್ದಾಳೆ ಅಂತ ಪಲ್ಲವಿ ಹೇಳ್ತಿದ್ರೆ ಬೇಡ ಬೇಡ ಅಂತ ಹೇಳಿದ್ರು ಮುತ್ತಿನಂತ ಮನ್ಷದವರ್ಗು ಬಂದ್ಬಿಟ್ರಲ್ಲ ಬಲ್ ನನ್ ಮಗ ಅಂತ ಇಲ್ಲಿ ತರುಣ್ ಮನ್ಸಲ್ಲೇ ಅನ್ಕೋತಿರ್ತಾರೆ. ತರುಣ್ ನಗ್ತಾ ಇರ್ತಾರೆ. ಏ ತರುಣ, ನಾನ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಅಂತ ಪಲ್ಲವಿ ಹೇಳ್ತೀರೆ. ಸಾರಿ ಪಲ್ಲವಿ, ಅದ್ ಸರಿ ನಾನೇನ್ ಮಾಡ್ಬೇಕು ಅಂತ ತರುಣ್ ಕೇಳ್ತಾರೆ. ನಂಗ್ ಭಯ ಆಗ್ತಿದೆ ತರುಣ, ಅವ್ರಿಬ್ರು ಮಧ್ಯೇನಾದ್ರು ಸಂಸಾರ ಶುರು ಆಗ್ಬಿಡುತ್ತೆ ಅಂತ. ಒಂದೊಂದ್ಸಲ ತಾಳಿ ಕಟ್ಟಿರೋದಕ್ಕೆ ಕಾಳಿ ತರ ಆಡ್ತಾಳೆ, ಇನ್ನೇನಾದ್ರೂ ಸಂಸಾರ ಶುರು ಆಗ್ಬಿಟ್ರೆ ಏನ್ ಕತೆ ಅಂತ ಟೆನ್ಷನ್ ಆಗ್ತಿದೆ ಅಂತ ಪಲ್ಲವಿ ಹೇಳ್ತಿದ್ರೆ, ತೊಟ್ಲು ಕಟ್ಟಿದ್ರಾಯ್ತು ಅಂತ ಇಲ್ಲಿ ಮೆತ್ತಗೆ ಮೆಲ್ಲಗೆ ತರುಣ್ ಹೇಳ್ತಾರೆ. ಏನಂದೆ ಅಂತ ಪಲ್ಲವಿ ಕೋಪ ಮಾಡ್ಕೊಂಡ್ ಕೇಳಿದ್ರೆ, ಇಷ್ಟೆಲ್ಲ ಆಯ್ತಾ ಅಂತ ಆಶ್ಚರ್ಯ ಆಯ್ತು ಅಂತ ತರುಣ್ ಹೇಳ್ತಿರ್ತಾರೆ. ಅಷ್ಟು ಅಲ್ದೆ ಅವ್ರ ಸ್ಟಿಕ್ಕರು ಅಣ್ಣನ್ ಕೆನ್ನೆ ಮೇಲಿತ್ತು, ಝಾನ್ಸಿ ಹಣೆ ಮೇಲೆ ಇರ್ಬೇಕಾದ್ರೆ ಸ್ಟಿಕ್ಕರು ಅಣ್ಣನ್ ಕೆನ್ನೆ ಮೇಲೆ ಬಂದಿದೆ ಅಂತ ಹೇಳಿದ್ಮೇಲೆ ನಾಲ್ಕು ಗೋಡೆ ಮಧ್ಯೆ ಏನೇನೋ ಆಗಿರ್ಬೋದಲ್ವಾ ಅಂತ ಪಲ್ಲವಿ ಹೇಳ್ತಾರೆ. ಈ ವಿಚಾರನ ನಾನು ಹೋಗಿ ಅಣ್ಣನ ಹತ್ರ ಕೇಳಕ್ಕಾಗಲ್ಲ, ನೀವ್ ಹೋಗಿ ಅಣ್ಣನ ಹತ್ರ ಕೇಳು ಅಂತ ಇಲ್ಲಿ ಪಲ್ಲವಿ ತರುಣ್ ಹೇಳ್ತಾರೆ. ಹಾಗೆ ಇಲ್ಲಿ ಪಲ್ಲವಿ ಸಂಗೀತ ಹತ್ರ ಹೋಗಿ, ನಾನು ಝಾನ್ಸಿನ ಮಾತಾಡ್ಸಕ್ಕಾಗಲ್ಲ, ನೀನು ಅವಳ ಜೊತೆ ಚೆನ್ನಾಗ್ ಮಾತಾಡ್ತೀಯಲ್ಲ, ರಾತ್ರಿ ಏನ್ ನಡೀತು ಅಂತ ಹೇಳಿ ಅವಳ ಹತ್ರ ಎಲ್ಲಾ ವಿಷಯ ತಿಳ್ಕೊಂಡು ಇಬ್ರು ಬಂದು ನಂಗೆ ಹೇಳಿ ಅಂತ ಇಲ್ಲಿ ಪಲ್ಲವಿ ಮಾತ್ರ ತರುಣ್ ಹಾಗೂ ಸಂಗೀತಗೆ ಹೇಳ್ತಾರೆ. ಆ ಕಡೆ ತರುಣ್ ಮಾತ್ರ ಇಲ್ಲಿ ರಾಘುನ ರೇಗ್ಸೋದಿಕ್ಕೆ ಶುರು ಮಾಡ್ತಾರೆ. ಏನಪ್ಪಾ ಏನೇನೋ ನಡ್ಬಿಟ್ಟಿದ್ಯಂತೆ ಅಂತ ಇಲ್ಲಿ ತರುಣ ಕೇಳ್ತಿದ್ರೆ, ಏನು ಅಂತ ಹೇಳ್ತಾರೆ. ಮತ್ತೆ ಹಣೆ ಮೇಲೆ ಇದ್ದಿದ್ದು ಏನೋ ಕೆನ್ನೆ ಹತ್ರ ಹೊಟ್ಟೋಯ್ತಂತೆ ಸ್ಟಿಕ್ಕರ್ ಅಂತ ತರುಣ್ ಹೇಳ್ತಿದ್ರೆ, ನೀನು ಏನ್ ಹೇಳ್ತಿದ್ಯಾ ಅಂತ ನಂಗೆ ಚೆನ್ನಾಗ್ ಗೊತ್ತು, ನೀನ್ ಅನ್ಕೊಂಡಿರೋ ತರ ಏನು ಇಲ್ಲ, ಸತ್ಯವಾದ ಕಂಡು ಪ್ರಮಾಣಿಸಿ ನೋಡ್ಬೇಕನ್ನುತ್ತೆ, ಹಾಗೆ ನೀನು ಅನ್ಕೊಂಡಿರೋ ತರ ಏನು ಇಲ್ಲ ಅಂತ ರಾಘು ಹೇಳ್ತಿರ್ತಾರೆ. ಮದ್ವೆ ಆಗಿ 2 ತಿಂಗ್ಳಾಯ್ತು, ಇನ್ನೂ ಯಾಕೋ ಮನೆಯವ್ರ ಒಪ್ಪೋ ತರ ಇಲ್ಲ, ಹಾಗಾಗಿ ನಿನ್ ಕಷ್ಟ ನಂಗೂ ಅರ್ಥ ಆಗುತ್ತೆ ಕಣೋ ಅಂತ ತರುಣ್ ಹೇಳ್ತಿದ್ರೆ, ಯಾಕೋ ನಿಲ್ಸು ತರುಣ, ತಮಾಷೆಗೂ ಒಂದ್ ಲಿಮಿಟ್ ಇದೆ ಅಂತ ಹೇಳಿ ಇಲ್ಲಿ ತರುಣ್ ಮೇಲೆ ರಾಘು ಕೋಪ ಮಾಡ್ಕೋತಾರೆ. ಸಾರಿ ಕಣಪ್ಪ ಆಯ್ತು ಅಂತ ತರುಣ್ ಹೇಳ್ತಿರ್ತಾರೆ. ಇದನ್ನೆಲ್ಲ ಪಲ್ಲವಿ ಹಿಂದೆ ಬಚ್ಚಿಟ್ಕೊಂಡು ಕೇಳಿಸ್ಕೊತಿರ್ತಾರೆ. ನೋಡು, ಅವ್ರು ಬಂದು ನನ್ ರೂಮ್ ಮಲ್ಗಿದ್ದು ಸತ್ಯ, ಅವ್ರ ಹಣೆ ಮೇಲೆ ಇದ್ದ ಸ್ಟಿಕ್ಕರು ನನ್ ಕೆನ್ನೆ ಮೇಲೆ ಇದ್ದಿದ್ದು ಅದು ಸತ್ಯ ಅಂತ ರಾಘು ಹೇಳ್ತಿದ್ರೆ, ಬಿಡೋ ಮಗ, ಇವಾಗ ನಿನ್ನ ಮೆಚ್ಕೊಂಡೆ ಯಾಕೋ ನಾಟಕ ಆಡ್ತಿದ್ಯಾ ಅಂತ ತರುಣ್ ಕೇಳ್ತಾರೆ. ಇವಾಗ್ಲಾರು ನಿಮ್ ಮನೆಯವ್ರಿಗೆ ಸತ್ಯ ಹೇಳ್ಬಿಡು, ಝಾನ್ಸಿ ಮೇಡಮ್ ಜೊತೆ ಸಂಸಾರ ಮಾಡ್ತೀನಿ ಅಂತ ಹೇಳ್ಬಿಡು ಅಂತ ತರುಣ್ ಹೇಳ್ತಾರೆ. ಮಾತಾಡೋದನ್ನ ನಿಲ್ಸ್ತೀಯ, ಇದ್ರ ಮೇಲೆ ಒಂದೇ ಒಂದ್ ಮಾತ್ ಕೂಡ ನೀನ್ ಆಡ್ಬೇಡ. ಏನಂತ ಒಪ್ಸೋದು ಏನಂತ ಒಪ್ಸೋದು ನೀನೇ ಹೇಳು, ನಮ್ ಮನೆಯವರ ಆಸೆ ಕನ್ಸ್ಗಳೇ ಬೇರೆ ತರುಣ, ಅವ್ರೇನೋ ಅವ್ರ ರೂಮಲ್ಲಿ ದೆವ್ವ ನೋಡ್ದೆ ಅನ್ನೋ ಕಾರಣಕ್ಕೆ ನನಗ್ ಗೊತ್ತಿಲ್ದೆ ನನ್ ಪಕ್ಕ ಬಂದು ನನ್ ರೂಮಲ್ಲೇ ಮಲ್ಗಿದ್ರು. ಅದು ನನಗ್ ಗೊತ್ತಾಗಿದ್ದು ನನ್ ಬೆಳಗ್ಗೆ ಕಣ್ಬಿಟ್ಟಾಗ ತರುಣ, ಅವರು ನನ್ ಪಕ್ಕದಲ್ಲಿದ್ರು ಅಷ್ಟೇ, ನಮ್ಮಿಬ್ರ ಮಧ್ಯೆ ಏನೂ ಆಗಿಲ್ಲ, ಏನೂ ಆಗೋದೂ ಇಲ್ಲ. ಗಂಡನ್ ಮನೇಲಿ ಬದುಕ್ಬೇಕಾಗಿದ್ ನನ್ ತಂಗಿ ತವ್ರ ಸಳ್ಳಿದ್ದಾಳೆ, ಅವಳ ಜೀವನ ನನ್ ಕೈಲೇ ಇದೆ ತರುಣ, ರೆಸ್ಪಾನ್ಸಿಬಿಲಿಟಿ ನನ್ ಮೇಲಿದೆ, ಇಷ್ಟೆಲ್ಲ ರೆಸ್ಪಾನ್ಸಿಬಿಲಿಟಿ ಇಟ್ಕೊಂಡು ನಾನು ಝಾನ್ಸಿ ಮೇಡಮ್ ಜೊತೆ ಸಂಸಾರ ಮಾಡ್ತೀನೇನೋ, ಅವ್ರ ಹತ್ರ ಆಗೋದಕ್ಕೆ ಸಾವಿರ ಪ್ಲಾನ್ ಮಾಡ್ಬೋದು, ಆದ್ರೆ ನಾನ್ ಯಾವತ್ತೂ ಅವ್ರಿಗೆ ಹತ್ರ ಆಗಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ರಾಘು ಹೊರಟೋಗ್ತಾರೆ. ಇಲ್ಲಿ ಪಲ್ಲವಿ ಎಲ್ಲಾನು ಬಚ್ಚಿಟ್ಕೊಂಡು ಕೇಳಿಸ್ಕೊತಿರ್ತಾರೆ. ರಾಘು ಮಾತ್ ಕೇಳಿ ಪಲ್ಲವಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಆ ಕಡೆ ತುಳಸಿ ಅವ್ರು ಮಾತ್ರ ಏನೋ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಯಾವ್ದೋ ಒಂದ್ ಹುಡ್ಗ ರಾಹುಲ್ ಅಂತ ಫೋಟೋ ತೋರಿಸಿ ಆ ಹುಡ್ಗನ ನಾನು ಝಾನ್ಸಿ ಹಾಗೂ ರಾಘು ಸಂಸಾರ ಮಧ್ಯೆ ಬಿಡ್ತೀನಿ, ಅವನು ಅವ್ರ ಸಂಸಾರನ ಅಲ್ಲೋಲ ಕಲ್ಲೋಲ ಮಾಡ್ತಾನೆ ಅಂತ ಹೇಳಿ ಇಲ್ಲಿ ತುಳಸಿ ಅವರು ಝಾನ್ಸಿ ವಿರುದ್ಧ ಒಂದೇನೋ ಪ್ಲಾನ್ ಮಾಡ್ಕೊಂಡಿರ್ತಾರೆ. ಆ ಕಡೆ ಸಂಗೀತ ಹಾಗೂ ಪಲ್ಲವಿ ಬರ್ತಿರ್ತಾರೆ. ಸಂಗೀತನ ಪಲ್ಲವಿ ಕಳಿಸ್ತಾರೆ, ಹೋಗಿ ಝಾನ್ಸಿನ ಕೇಳ್ಕೊಂಬ, ಏನಾದ್ರೂ ಆಯ್ತಾ ಅಂತ ಕೇಳ್ತಾರೆ. ಅದಕ್ಕೆ ನಂಗೊಂದ್ ಡೌಟ್ ಇದೆ, ಕ್ಲಿಯರ್ ಮಾಡ್ತೀರಾ ಅಂತ ಇಲ್ಲಿ ಸಂಗೀತ ಕೇಳ್ತಿದ್ರೆ, ಏನ್ ಸಂಗೀತ ಬರ್ಬೇಕಾದಾಗ್ಲೇ ಡೌಟ್ ನ ತಲೆ ತುಂಬ್ಕೊ ಬರ್ತಿದ್ಯಾ ಅಂತ ಇಲ್ಲಿ ಝಾನ್ಸಿ ಕೇಳ್ತಾರೆ. ಮತ್ತೆ ನೀವ್ ಏನೋ ಮಲ್ಗಿದ್ರಿ ಅಂತ ಹೇಳಿದ್ರಲ್ಲ ಅಣ್ಣನ್ ರೂಮಲ್ಲಿ, ಏನಾದ್ರೂ ಆಯ್ತಾ ಅಂತ ಕೇಳ್ತಾ ಇದ್ರೆ, ಹೌದು ಏನಾದ್ರು ಆಗಿದ್ದಕ್ಕೆ ತಾನೇ ನಾನು ರಾಘು ರೂಮ್ ಮಲಗಿದ್ದು ಅಂತ ಇಲ್ಲಿ ಝಾನ್ಸಿ ಹೇಳ್ತಿರ್ತಾರೆ. ಆಗ ಸಂಗೀತಗಂತೂ ಝಾನ್ಸಿ ಮಾತ್ ಕೇಳಿ ತುಂಬಾ ಖುಷಿ ಆಗ್ತಿರುತ್ತೆ.
ಯಾಕ್ ಸಂಗೀತ ಇಂತ ಡೌಟ್ ನಿಂಗೆ ಅಂತ ಝಾನ್ಸಿ ಕೇಳ್ತೀರಿ. ಏನಿಲ್ಲ ಅದಕ್ಕೆ, ಇದ್ದಕ್ಕಿದ್ದಂಗೆ ಹೋಗಿ ಅಣ್ಣನ್ ರೂಮಲ್ಲಿ ಮಲಗಿದೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ ಅಂತ ಇಲ್ಲಿ ಸಂಗೀತ ಹೇಳ್ತಾರೆ. ಝಾನ್ಸಿ ಸಂಗೀತ ಮಾತ್ ಕೇಳಿ ಬಚ್ಚಿಟ್ಕೊಂಡಿದ್ದಂತ ಪಲ್ಲವಿಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.